ವಯಸ್ಸಾಗೋಕ್ಕಿಂತ ಮುಂಚೆನೇ ಚಿಕ್ಕ ವಯಸ್ಸೊಳಗೆ ನಮ್ಮ ಸ್ಕಿನ್ನೆಲ್ಲ ವಯಸ್ಸಾದ್ರಂಗೆ ಕಾಣಿಸ್ಲಿಕತ್ತಾವ, ಜೋತು ಬಿದ್ದದ, ಸ್ಕಿನ್ನಲ್ಲಿ ಕಪ್ಪಾಗ್ಯದ, ಸ್ಕಿನ್ನಲ್ಲಿ ಡಲ್ನೆಸ್ ಅದ, ಸ್ಕಿನ್ನಲ್ಲಿ ಯಾವುದೇ ಗ್ಲೋಯಿಂಗ್ ಇಲ್ಲ, ಪಿಂಪಲ್ಸ್ ಭಾಳ ಇದಾವೆ, ಆಮೇಲೆ ಡಾರ್ಕ್ನೆಸ್ ಆಗ್ಯದ, ಸನ್ ಟ್ಯಾನ್ ಆಗ್ಯದ, ನಮ್ಮ ಸ್ಕಿನ್ ಭಾಳ ಡ್ರೈ ಅದ, ನಮ್ಮ ಸ್ಕಿನ್ನಲ್ಲಿ ಹ್ಯಾವಿ ಪಿಗ್ಮೆಂಟೇಷನ್ ಅದ, ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಓಪನ್ ಪೋರ್ಸಸ್ ಇದಾವೆ, ನಮ್ಮ ಸ್ಕಿನ್ನಲ್ಲಿ ಭಾಳ ಅಂದ್ರೆ ಭಾಳ ಕಲೆಗಳಿದಾವೆ, ಕಪ್ಪು ಕಲೆಗಳಿದಾವೆ. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ, ಗ್ಲೋಯಿಂಗ್ ಸ್ಕಿನ್ ಪಡೆಯೋಕ್ಕೋಸ್ಕರ ಪಾರ್ಲರ್ ಮೊರೆ ಹೋಗ್ತೀವಿ ರೀ, ಹೌದಲ್ರಿ? ಸೊ ಈ ಕೆಲಸನ, ಈ ತಪ್ಪನ್ನು ಎಲ್ಲರೂ ಮಾಡ್ತಾರೆ. ತಪ್ಪಂತ ಅಲ್ಲ, ಅವ್ರಿಗೂ ಒಂದು ಆಸೆ ಇರುತ್ತೆ ನಾವು ಚಂದ ಕಾಣಿಸ್ಬೇಕು ಅಂತೇಳಿ. ಪಾರ್ಲರ್ಗೆ ಹೋಗಿ ನಾವೇನು ಮಾಡ್ತೀವಿ ರೀ, ಮೇಕಪ್ ಮಾಡಿಸ್ಕೊಳ್ತೀವಿ, ಆಮೇಲೆ ಭಾಳ ತುಟ್ಟಿ ತುಟ್ಟಿ ಕ್ರೀಮ್ನ ಹಚ್ಚಿಸ್ಕೊಳ್ತೀವಿ, ಆಮೇಲೆ ತುಟ್ಟಿ ತುಟ್ಟಿ ಫೇಶಿಯಲ್ನ ಮಾಡಿಸ್ಕೊಳ್ತೀವಿ, ತುಟ್ಟಿ ತುಟ್ಟಿ ಒಂದು ಟ್ರೀಟ್ಮೆಂಟ್ನ ತೊಗೊಳ್ತೀವಿ. ಸೊ ನಮ್ಮ ಒಂದು ಸ್ಕಿನ್ ಹೆಂಗಾಗಿರಲಿ, ಚಂದ ಕಾಣಿಸ್ಲಿ ಅಂತ ಹೇಳಿ. ಸೊ ಈ ಒಂದು ಮನೆ ಮದ್ದು ಒಂದು ಸರಿ ನೀವು ಸ್ಟಾರ್ಟ್ ಮಾಡಿದ್ರಪ್ಪ ಅಂದ್ರೆ ಆ ಒಂದು ಪಾರ್ಲರಿಗೆ ಹೋಗೋ ಒಂದು ಚಿಂತೆನ ಬಿಟ್ಟು ಬಿಡ್ತೀರ, ಅದ್ರದ್ದು ಒಂದು ಜಂಜಾಟಕ್ಕೆ ಹೋಗಂಗಿಲ್ಲ ರೀ ನೀವು, ಅದ್ರ ಮುಂದೆನೂ ಸುಳಿಯೋದಿಲ್ಲ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬೇಡ್ರಿ. ನಿಮ್ದೊಂದು ಲೈಕು ಕಮೆಂಟ್ಸು ನಮಗೆ ಮುಂದೆ ಹೋಗಲಿಕ್ಕೆ ಒಂದು ಎನರ್ಜಿ ಬೂಸ್ಟರ್ ಇದ್ದಂಗೆ ರೀ. ಸೊ ಇಷ್ಟೊಂದು ಒಳ್ಳೆ ಒಳ್ಳೆ ವೀಡಿಯೋಸ್ನ ತೊಗೊಂಡು ಬಂದಿರ್ತೀನಿ. ನಿಮಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ಸ್ ಮಾಡಿರಿ. ಆಮೇಲೆ ನಿಮ್ಗೆ ಏನಾದರೂ ಸಜೆಸ್ಟ್ ಮಾಡ್ಬೇಕಂತಂದ್ರೆ ಅದನ್ನು ಸಹಿತ ಕಮೆಂಟ್ಸ್ ಮಾಡಿರಿ. ಒಟ್ಟಿನಲ್ಲಿ ನಿಮ್ಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗ್ಬೇಕ್ರಿ, ಅಷ್ಟೇ ನಮ್ಮ ಈ ಉದ್ದೇಶ. ಈ ಒಂದು ಮನೆ ಮದ್ದನ್ನು ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಪಾರ್ಲರ್ ಮುಂದೆ ಯಾವತ್ತೂ ಹೋಗೋದಿಲ್ಲ, ಪಾರ್ಲರಿಗೆ ಮೊರೆನೇ ಹೋಗೋದಿಲ್ಲ. ಸೊ ನಡೀರಿ ಫಟಾಫಟ್ ಅಂತ ಅಣ್ಣ ಏನು ಮಾಡ್ತೀನಂತೆ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ತೋರಿಸ್ಬಿಡ್ತೀನಿ. ನಾನಿಲ್ಲಿ ಒಂದು ಬೌಲ್ ತೊಗೊಂಡೀನಿ. ಬೌಲ್ಗೆ ನಾನು ಮೆಂತ್ಯಕಾಳನ್ನು ಮಿಕ್ಸಿ ಹಾಕ್ಕೊಂಡು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ ರೀ ನಾನು ಆಲ್ಮೋಸ್ಟ್. ಈ ಪೌಡರ್ ತಿನ್ನಲಿಕ್ಕೆ, ಆಮೇಲೆ ನನ್ನ ಹೇರ್ಗೆ, ಆಮೇಲೆ ನನ್ನ ಸ್ಕಿನ್ಗೆ ಎಲ್ಲದಕ್ಕೂ ನಾನು ಯೂಸ್ ಮಾಡ್ತೇನೆ ರೀ. ಹಾಗಾಗಿ ಒಂದು ಏನೋ ಇಲ್ಲ ಅಂದರೂ ಹೊರಗಡೆಯಿಂದ ಒಂದು ಅರ್ಧ ಕೆಜಿ ಅಥವಾ ಪಾವು ಕೆಜಿ ತೊಗೊಂಡು ಬಂದು ಒಂದೇ ಸರಿನೇ ಎಲ್ಲ ಮಿಕ್ಸಿ ಹಾಕ್ಕೊಂಡು ಈ ಥರ ಇಟ್ಕೊಂಡ್ಬಿಟ್ಟಿರ್ತೀನಿ ರೀ ನಾ ಬಾಟಲ್ ತುಂಬ್ಕೊಂಡು. ಇಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ ರೀ ಖರೆ ಅಂದ್ರೆ ಇದು ನಿಮಗೆ ಗೊತ್ತಿರೋದಿಲ್ಲ. ಇದನ್ನು ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ ಯಂಗಾಗಿರುತ್ತೆ ರೀ, ನೀವು ವಯಸ್ಸಾದರಂಗೆ ಕಾಣೋದೇ ಇಲ್ಲ, ನಿಮ್ಮ ಸ್ಕಿನ್ನಿಗೆ ವಯಸ್ಸಾದರಂಗೆ ಕಾಣೋದೇ ಇಲ್ಲ ರೀ. ನಿಮ್ಮ ಸ್ಕಿನ್ ಅಷ್ಟೊಂದು ಸೂಪರ್ ಆಗಿರುತ್ತೆ ಈ ಒಂದು ಮನೆ ಮದ್ದು. ನಿಮ್ಮ ಸ್ಕಿನ್ನ ಅಕಾರ್ಡಿಂಗ್ಲಿ ನೀವು ಹೆಚ್ಚು ಕಡಿಮೆ ಮಾಡಿಕೊಳ್ಳ್ರಿ. ನಾ ಒಂದು ಅರ್ಧ ಟೀ ಸ್ಪೂನ ಇಲ್ಲಿ ನಾನು ಮೆಂತ್ಯ ಪೌಡರ್ನ ತೊಗೊಂಡೀನಿ, ಮೆಂತ್ಯ ಕಾಳಿನ ಪೌಡರ್, ಮೆಂತ್ಯ ಬೀಜ, ಆಮೇಲೆ ಇದಕ್ಕೆ ಫೆನುಗ್ರಿಕ್ ಸೀಡ್ಸ್ ಅಂತಲೂ ಹೇಳ್ತಾರೆ ರೀ. ಇದನ್ನು ನಾನು ತೊಗೊಂಡೀನಿ ಅರ್ಧ ಸ್ಪೂನ. ಜೊತೆಗೆ ನಾನು ಹನಿ ಮತ್ತು ಈ ಮೆಂತ್ಯ ಕಾಳಿನ ಕಾಂಬಿನೇಷನ್ ಏನದ ಅಲ್ರಿ, ನಿಮಗೆ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಕಾಂಬಿನೇಷನ್. ಇದನ್ನು ಎಲ್ಲರೂ ಯೂಸ್ ಮಾಡ್ಬೋದು, ಮೇಲ್ ಫೀಮೇಲ್ ಎಲ್ಲ ಏಜ್ನವರು ಯೂಸ್ ಮಾಡ್ಬೋದು. ಆಮೇಲೆ ಪ್ರತಿಯೊಬ್ಬರು ಆಲ್ ಟೈಪ್ಸ್ ಸ್ಕಿನ್ ಅವರು ಇದನ್ನು ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ನ, ಡ್ರೈ ಸ್ಕಿನ್ ಅಂತ ಹಾಗೇನಿಲ್ಲ ರೀ, ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಬೋದು. ಯಾಕಂದರೆ ಇದು ನ್ಯಾಚುರಲ್ ಆಗಿದೆ. ಆಮೇಲೆ ಯಾವುದೇ ಇಲ್ಲಿ ಕೆಮಿಕಲ್ ನಾವನ್ನು ಮಿಕ್ಸ್ ಮಾಡಿಲ್ಲ. ಎಲ್ಲ ಮನೆಯೊಳಗೆ ಕಿಚನ್ನಾಗ ಭಾಳ ಆರಾಮಾಗಿ ಸಿಗ್ತಾವೆ ನಿಮಗೆ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ರೀ ಇದು. ಇಷ್ಟೊಂದು ಸೂಪರಾಗಿದೆ ಖರೇನ. ನಿಮಗೆ ಕಣ್ಣಿನ ಹತ್ರ ಫೈವ್ ಲೈನ್ಸ್ ಎಲ್ಲ ಬಂದಿರ್ತಾವೆ, ಆಮೇಲೆ ಏಜಿಂಗ್ ಸೆನ್ಸ್ ಅಂತ ಹೇಳ್ತಾರೆ, ಏಜಿಂಗ್ ಸೈನ್ಸ್ ಅವೆಲ್ಲ ಕಾಣಿಸ್ತಿರ್ತಾವೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಎಷ್ಟು ಹಾಲು ಬೇಕು ನೋಡಿರಿ, ಆ ಹಾಲನ್ನೇ ಇಲ್ಲಿ ಅಷ್ಟು ಹಾಲನ್ನು ಹಾಕ್ಕೊಳ್ರಿ. ಈ ಹಾಲು ಬಂದುಬಿಟ್ಟು ನಾನು ಫ್ರಿಜ್ಜಲ್ಲಿ ತಣ್ಣಗೆ ಮಾಡಿಬಿಟ್ಟು ತೊಗೊಂಡೀನಿ. ಇದು ಬಂದುಬಿಟ್ಟು ಹಸಿ ಹಾಲು ರೀ. ಇದನ್ನು ನಾನು ಕಾಯಿಸಿ ಆರಿಸಿಲ್ಲ, ಹಸಿ ಹಾಲನ್ನೇ ಇಲ್ಲಿ ನಾನು ಯೂಸ್ ಮಾಡ್ತೀನಿ. ನಾನು ಎಲ್ಲ ವಿಡಿಯೋಸ್ ನೋಡಿರ್ಬೇಕು. ಹಸಿ ಹಾಲನ್ನು ನಾನು ಭಾಳ ಯೂಸ್ ಮಾಡುತ್ತೇನೆ. ಹಸಿ ಹಾಲನ್ನು ಒಂದು ಮಹತ್ವ ನಿಮಗೆ ಗೊತ್ತಿಲ್ಲ ರೀ. ನೀವು ಅದನ್ನು ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ಹಸಿ ಹಾಲನ್ನು ನೀವು ಬೇಕಂತ್ರನ ಒಂದು ಅರ್ಧ ಗ್ಲಾಸರ ತೆಗೆದಿಡ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಬೆನಿಫಿಟ್ಸ್ ಅದ ರೀ ಹಸಿ ಹಾಲಿಂದ. ಇದು ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿಡಲಿಕ್ಕೆ, ಹೈಡ್ರೇಟ್ ಮಾಡಲಿಕ್ಕೆ, ಆಮೇಲೆ ನಮ್ಮ ಸ್ಕಿನ್ನನ್ನು ಕ್ಲೆನ್ಸಿಂಗ್ ಮಾಡಲಿಕ್ಕೆ ಒಂದು ಒಳ್ಳೆ ಕೆಲಸ ಮಾಡುತ್ತೆ. ಹಳೇ ಕಾಲದೊಳಗೆ, ಹಳೆ ಕಾಲ ಅಂತ ನೋಡ್ರಿ, ಮೊದಲಿನ ಜನ ಎಲ್ಲ ಈ ರಾಜ ಮಹಾರಾಜರೆಲ್ಲ ಹಾಲಿನೊಳಗೆ ಸ್ನಾನ ಮಾಡ್ತಿದ್ರಂತೆ. ಅದು ಹಾಲಿನೊಳಗೆ ಸ್ನಾನ ಮಾಡ್ತಿದ್ರು ಅಂದ್ರೆ ಅವ್ರು ಹಸಿ ಹಾಲನ್ನೇ ಯೂಸ್ ಮಾಡ್ತಿದ್ರು. ಹಾಗಾಗಿ ಅವ್ರಿಗೆ ಯಾವುದೇ ಒಂದು ರೋಗ ಬರ್ತಿರಲಿಲ್ಲ, ಅಂದ್ರೆ ಯಾವುದೇ ಒಂದು ಸ್ಕಿನ್ನಿನ ರೋಗ ಬರ್ತಿರಲಿಲ್ಲ. ಭಾಳ ಹೆಲ್ದಿಯಾಗಿರ್ತಿದ್ರು. ಆಮೇಲೆ ನ್ಯಾಚುರಲಾಗಿ ಗ್ಲೋಯಿಂಗ್ ಆಗಿರ್ತಿದ್ರು ಅವರು. ಅವ್ರ ಸ್ಕಿನ್ ಯಾವಾಗಿದ್ರು ಬ್ರೈಟ್ನಿಂಗ್ ಆಗಿರ್ತಿತ್ತು, ಗ್ಲೋಯಿಂಗ್ ಆಗಿರ್ತಿತ್ತು. ಯಾವುದೇ ಒಂದು ಏಜಿಂಗ್ ಸೈನ್ಸ್ ಆಗಲಿ, ಆಮೇಲೆ ಯಾವುದೇ ಒಂದು ರೋಗ ಆಗಲಿ ಸ್ಕಿನ್ನಿಗೆ ಯಾವುದು ಬರ್ತಿರಲಿಲ್ಲ. ಈ ಥರ ಒಂದು ಒಳ್ಳೆ ಮನೆ ಮದ್ದುಗಳನ್ನು ಯೂಸ್ ಮಾಡ್ತಿದ್ರು ಅವ್ರು. ನಾವು ಇವಾಗ ಏನು ಮಾಡ್ತೀವಿ, ಟೈಮ್ ಇಲ್ಲದೆ ಇರೋ ಕಾರಣಕ್ಕಾಗಿ ನಾವು ಹೊರಗಡೆಯಿಂದ ಎಲ್ಲ ಪ್ರಾಡಕ್ಟ್ನ ತೊಗೊಂಬರ್ತೀವಿ, ನಮ್ಮ ಮುಖಕ್ಕೆ ಹಚ್ಕೊಳ್ತೀವಿ ರೀ. ಅದು ನಮಗೆ ಆಗುತ್ತೋ ಇಲ್ಲ ಗೊತ್ತಿರೋದಿಲ್ಲ. ಸುಮ್ಮನೆ ಹೋಗಿ ಯಾರಿಗೂ ಹೇಳಿದ್ರೆ ಅವರಿಗೆ ಅದು ಚಲೋ ಅನ್ಸುತ್ತೆ, ನಮಗೆ ಹೇಳ್ತಾರೆ. ನಾವು ಏನು ಮಾಡಿಬಿಡ್ತೀವಿ, ಅವ್ರದ್ದು ಸ್ಕಿನ್ ಒಂದು ಬೇರೆ ಇರುತ್ತೆ, ನಮ್ಮದು ಸ್ಕಿನ್ ಬೇರೆ ಇರುತ್ತೆ. ನಾವು ಅವ್ರು ಚಲೋ ಅನ್ಸುತ್ತೆ ಅಂದ ತಕ್ಷಣ ಹೋಗಿ ತೊಗೊಂಬಂದ್ಬಿಡ್ತೀವಿ ರೀ. ಸೊ ಹಾಗೆಲ್ಲ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇಲ್ಲಿ ನಿಮ್ಮ ಪಾರ್ಲರಿಗೆ ಹೋಗಿ ಅರ್ಧ ತಾಸು ಅಲ್ರಿ, 3ರಿಂದ 5-5 ತಾಸು ನಾವು ಕುಂದಿರ್ತೀವಿ ಈ ಥರ ಫೇಶಿಯಲ್ ಮಾಡಿಸ್ಕೊಳ್ಳಿಕ್ಕೆ, ಆಮೇಲೆ ಏನೇನೋ ಮಾಡಿಸ್ಕೊಳಿಕ್ಕೆ, ಟ್ರೀಟ್ಮೆಂಟ್ ತೊಗೊಳಿಕ್ಕೆ, ಯಾವುದ್ಯಾವುದೋ ಒಂದು. ಸೊ ಆ ಥರ ಎಲ್ಲ 5-5 ತಾಸು 3-3 ತಾಸು ಕುಂದ್ರೋ ಒಂದು ಟೈಮನ್ನು ಇಲ್ಲಿ ಒಂದು ನೀವು ಸ್ವಲ್ಪ ಟೈಮ್ ನಿಮಗೋಸ್ಕರ ತಕ್ಕೊಳ್ರಿ. ಆಮೇಲೆ ಹೆಲ್ದಿ ಊಟ ಮಾಡಿರಿ, ಆರೋಗ್ಯವಾಗಿ ಇರಲಿಕ್ಕೆ ಸ್ಟಾರ್ಟ್ ಮಾಡಿರಿ. ಈಗಿಂದಾನ ನಿಮ್ಮ ಸ್ಕಿನ್ ಯಾವುದೇ ಒಂದು ಏಜಿಂಗ್ ಸೆನ್ಸ್ ಕಾಣೋಂಗಿಲ್ಲ. ಏಜಿಂಗ್ ಸೈನ್ ಅಂತ ಹೇಳ್ತಾರೆ, ಅಂದ್ರೆ ಈ ಲೈನ್ಸ್ ಎಲ್ಲ ಬಂದಿರ್ತಾವೆ ರೀ ಕಣ್ಣಿನ ಹತ್ರ, ಆ ಥರ ಎಲ್ಲ. ನಾ ಇಲ್ಲಿ ಒಂದು ಅರ್ಧ ಸ್ಪೂನು ಕಡಲೆ ಹಿಟ್ಟನ್ನು ಸಹಿತ ಮಿಕ್ಸ್ ಮಾಡ್ಕೊಂಡಿನಿ. ಅದನ್ನು ಸಹಿತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಹಸಿ ಹಾಲು ಒಳಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ನಾ ಇಲ್ಲಿ ನಿಮ್ಗೆ ಹಚ್ಕೊಂಡು ತೋರಿಸ್ಲಿಕ್ಕೆ. ನಾನಂತೂ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡೀನಿ. ನಾ ಆ್ಯಕ್ಚುಲಿ ನಾನು ಏನು ಹಚ್ಕೊಳ್ಳೋದೇ ಇಲ್ಲರಿ ಸ್ಕಿನ್ನಿಗೆ. ನನ್ನ ಸ್ಕಿನ್ನ ಭಾಳ ಯಂಗಾಗಿ ಕಾಣಿಸುತ್ತೆ. ಆಮೇಲೆ ಯಂಗ್ ಅನ್ಲಿಕ್ಕೆ ನಾವೇನು ಮುದುಕರಾಗಿಲ್ಲ ರೀ, ಇನ್ನೂ ಯಂಗಾಗೇ ಇದ್ದೀವಿ. ಆಮೇಲೆ ನನ್ನ ಸ್ಕಿನ್ನ ಒಟ್ಟು ಹಿಂಗೆ ಜೋತು ಬಿದ್ದವ್ರಂಗೆ, ಲೂಸ್ ಆದರಂಗೆ, ಆಮೇಲೆ ಕಣ್ಣಿನ ಹತ್ರ ಕಪ್ಪಗೆ ಈ ಥರ ಯಾವತ್ತೂ ನನ್ನ ಸ್ಕಿನ್ ಆಗೋದೇ ಇಲ್ಲರಿ. ನೋಡಲಿಕ್ಕೆ ಮತ್ತು ಜಸ್ಟ್ ನಾನು ನೈಟ್ 5ರಿಂದ 4.5ರಿಂದ 5 ತಾಸು ಅಷ್ಟೇ ನಿದ್ದೆ ಮಾಡ್ತೀನಿ. ಜಾಸ್ತಿ ನಿದ್ದೆ ಮಾಡಲಿಕ್ಕೆ ಅಷ್ಟೊಂದು ಟೈಮ್ ಸಿಗೋದೇ ಇಲ್ಲರಿ. ಯಾಕಂದ್ರೆ ಮಕ್ಕಳು ಜಲ್ದಿ ಹೋಗ್ತಾವೆ ಸ್ಕೂಲಿಗೆ. ಸೊ ಹಾಗಾಗಿ ಜಲ್ದಿನೇ ಏಳ್ಬೇಕಾಗುತ್ತೆ, ಲೇಟಾಗಿ ಮಲ್ಕೊಳ್ತೀವಿ. ಯಾಕಂದರೆ ಎಡಿಟ್ ಅದು ಮಾಡಿ ಇದು ಮಾಡು ಅನ್ನೋ ಸಲುವಾಗಿ. ಹಾಗೆ ನನ್ನ ಒಂದು ಪ್ರಕಾರ ನೋಡ್ಬೇಕಂತಂದ್ರೆ ನಂತರ ನಿದ್ದೆ ಮಾಡಿದ್ರೆ 5 ತಾಸು, 4.5 5 ತಾಸು ನಿದ್ದೆ ಮಾಡಿದರೆ ನಿಮಗೆ ಫೇಸಲ್ಲಿ ಎಲ್ಲ ರಿಂಕಲ್ಸ್ ಬಂದುಬಿಡ್ತಾವೆ, ಆಮೇಲೆ ಕಣ್ಣಿನ ಹತ್ರ ಬ್ಯಾಗ್ಸ್ ಬ್ಲ್ಯಾಕ್ ಎಲ್ಲ ಬಂದುಬಿಡ್ತಾವೆ, ಗುಳ್ಳೆಗಳಾಗ್ತಾವೆ, ಆಮೇಲೆ ಹ್ಯಾಪಿನೆಸ್ ಇರೋಂಗಿಲ್ಲ, ಫುಲ್ ಆ್ಯಕ್ಟಿವ್ ಇರೋಂಗಿಲ್ಲ ನೀವು ನಂತರ ನೀವು ಜಲ್ದಿನೇ ಎದ್ರೆ. ಬಟ್ ನನಗೆ ಯಾವತ್ತೂ ಈ ಥರ ಅನಿಸೋದೇ ಇಲ್ಲರಿ. ನಾನು ತೊಗೊಳ್ಳೋಂಥ ಡಯಟ್, ನಾ ತಿನ್ನುವಂಥ ಆಹಾರ, ನಾನು ಹಚ್ಕೊಳ್ಳುವಂಥ ಈ ಮನೆ ಮದ್ದುಗಳು ಸೂಪರಾಗಿರ್ತಾವೆ ರೀ. ಯಾವಾಗಲೂ ನಾ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀನಿ. ನನಗೆ ಯಾವತ್ತೂ ಬೇಜಾರು ಅನಿಸೋದಿಲ್ಲ, ಆಲಸ್ಯ ಅನಿಸೋದಿಲ್ಲ ರೀ. ಈ ಥರ ನೀವು ಕೂಡ ಮಾಡ್ಕೋತಾ ಬಂದ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ ಯಾವತ್ತೂ ಏಜಿಂಗ್ ಅಂದ್ರೆ ಜೋತು ಬಿದ್ದಾರಂಗೆ, ವಯಸ್ಸಾದರಂಗೆ ಕಾಣೋದಿಲ್ಲ ರೀ. ಇದನ್ನು ಚೆನ್ನಾಗಿ ಅಪ್ಲಿಕೇಶನ್ ಮಾಡಿಕೊಂಡು ನಿಮ್ಮ ಕಣ್ಣಿನ ಹತ್ರ ಮೇಲೂ ಸಹಿತ ಎಲ್ಲ ಕಡೆಯೂ ಚೆನ್ನಾಗಿ ಮಸಾಜ್ ಮಾಡಿಕೊಳ್ರಿ ಹಚ್ಕೊಂಡು. ಇದನ್ನು ಹಚ್ಕೊಂಡು ಒಂದು 20 ನಿಮಿಷ ಬಿಟ್ಬಿಡ್ರಿ ನೀವು. 20 ನಿಮಿಷ ಬಿಟ್ಟಾದಮೇಲೆ ಅದನ್ನು ನೀವು ವಾಶ್ ಮಾಡ್ಕೊಳ್ತಿರಲ್ಲ, ಮೊದಲು ನಿಮ್ಮ ಸ್ಕಿನ್ ಅಂದ್ರೆ ನಿಮ್ಮ ಫೇಸ್ನ ಹಸಿ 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 ಮಾಡ್ಕೊಳ್ರಿ ಸ್ವಲ್ಪ. ಆಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ಒಂದು 5 ನಿಮಿಷ ಮಸಾಜ್ ಮಾಡ್ಕೊಂಡು ಅದು ಸ್ವಲ್ಪ ಸ್ಟಿಕ್ಕಿನೆಸ್ ಜಾಸ್ತಿ ಇರುತ್ತೆ. ಅಂದ್ರೆ ನಾವು ಮೆಂತ್ಯ ಬೀಜ ಯೂಸ್ ಮಾಡಿವಲ್ಲ, ಅದು ಸ್ಟಿಕ್ಕಿ ಇರುತ್ತೆ ರೀ, ಜಾಸ್ತಿ ಸ್ಟಿಕ್ಕಿನೆಸ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಹಸಿ ಮಾಡ್ಕೊಂಡು ಫೇಸೆಲ್ಲ ನೀವು ಆ ಸ್ಟಿಕ್ಕಿನೆಸ್ಸನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ ಸರ್ಕ್ಯುಲೇಷನ್ ಒಳಗೆ. ಆಮೇಲೆ ಸ್ವಚ್ಛಂಗೆ ಫೇಸ್ನ ವಾಶ್ ಮಾಡ್ಕೊಂಡ್ರಿ ನಾರ್ಮಲ್ ವಾಟರಿಂದ. ನಿಮ್ಮ ಹಣೆ ಕಡೆ ಎಲ್ಲ ಹಿಂಗೆ ಲೈನ್ಸ್ ಲೈನ್ಸ್ ಬಂದಿರೋದು, ಕಿವಿ ಎಲ್ಲಿ ರೀ, ಕಣ್ಣಿನ ಹತ್ರ, ಆಮೇಲೆ ಹುಬ್ಬು ಹತ್ರ, ಆಮೇಲೆ ಗದ್ದ, ನಮ್ಮ ಚಿನ್ ಹತ್ರ ಎಲ್ಲ ಕಡೆ ಬಂದಿರ್ತಾವೆ ರೀ. ಈ ಥರ ಬರೋದೇ ಇಲ್ಲ, ನಿಮ್ಮ ಲೈಫ್ ಲಾಂಗ್ ಬರೋದಿಲ್ಲ ರೀ. ಇದನ್ನು ಜಸ್ಟ್ ನೀವು ಒಂದು 20 ಮಿನಿಟ್ಸ್ ಬಿಟ್ಟು ಇದನ್ನು ವಾಶ್ ಮಾಡ್ಕೊಳ್ರಿ. ಆಮೇಲೆ ವಾರದಾಗ ನಿಮಗೆ ಟೈಮ್ ಸಿಕ್ಕರೆ 2 ಸರಿ ಮಾಡಿರಿ, ಇಲ್ಲ ಒಂದೇ ಸರಿ ಮಾಡಿರಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.